ಮತ್ತೆ ಮುನ್ನೆಲೆಗೆ ಬಂದಿದೆ ಆ ದಿನಗಳ ಸಮಾಚಾರ. ಋತುಚಕ್ರದ ರಜೆ ಅಥವಾ ಮುಟ್ಟಿನ ರಜೆ ಬೇಕೇ ಬೇಡವೆ? ಬೇಕು ಅಂದಾದ್ರೆ ಯಾಕೆ ಬೇಕು? ಎಷ್ಟು ದಿನ ಬೇಕು? ಈ ರಜೆಯ ದುರುಪಯೋಗ ಸಾಧ್ಯತೆಯನ್ನ ತಡೆಯೋದು ಹೇಗೆ? ಇಂಥವೇ ಪ್ರಶ್ನೆಗಳನ್ನ ಅನುಮಾನಗಳೊಂದಿಗೆ ಇದೀಗ ಆ ದಿನಗಳ ವಿಚಾರ ಮತ್ತೊಮ್ಮೆ ಚರ್ಚೆಗೆ ಬಂದಿದೆ. ಋತುಚಕ್ರ ಒಂದು ಸಹಜ ಕ್ರಿಯೆಯೇ ಆದ್ರೂ ಆ ದಿನಗಳಲ್ಲಿ ಹಾರ್ಮೋನ್ ವ್ಯತ್ಯಾಸದಿಂದ ದೇಹವು ಮನಸ್ಸು ಬಳಲುತ್ತೆ. ಇದು ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರುತ್ತೆ. ಆದಾಗ್ಯೂ ಸಣ್ಣ ಮಟ್ಟದ ಅಸಹನೆಯಂತೂ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಋತುಸ್ರಾವದ ನೋವು ಯಾರೋ ಒಂದಿಬ್ಬರ ಸಮಸ್ಯೆಯಲ್ಲ. ಶೇಕಡ ಎಂಬತ್ತರಷ್ಟು ಮಹಿಳೆಯರು ಈ ಅವಧಿಯಲ್ಲಿ ಒಂದಲ್ಲ ಒಂದು ರೀತಿಯ ನೋವನ್ನ ಅನುಭವಿಸ್ತಾರೆ. ನೋವಿನ ಪ್ರಮಾಣ ಹೆಚ್ಚು ಕಡಿಮೆ ಇರಬಹುದು. ನೋವು ಕೆಲವರಿಗೆ ಅತಿಯಾದ್ರೆ ಕೆಲವರಿಗೆ ಸಾಮಾನ್ಯವಾಗಿರಬಹುದು. ಕೆಲವರಿಗೆ ಒಂದು ದಿನದ ನೋವಿದ್ರೆ ಮತ್ತೆ ಕೆಲವರು ಐದು ದಿನಗಳ ಕಾಲ ನೋವು ಅನುಭವಿಸಬಹುದು ಅಂತಾರೆ. ಮತ್ತೆ ಕೆಲವರು ಐದು ದಿನಗಳ ಕಾಲ ನೋವನ್ನ ಅನುಭವಿಸಬಹುದು. ಕೆಲವೊಮ್ಮೆ ಮುಟ್ಟಿನ ನೋವಿಗೆ ವೈದ್ಯಕೀಯ ಕಾರಣಗಳು ಇರುತ್ತೆ. ಈ ನೋವಿನ ಪ್ರಮಾಣವನ್ನ ಆಧರಿಸಿ ಈ ಸ್ಥಿತಿಯನ್ನ ವೈದ್ಯಕೀಯ ಭಾಷೆಯಲ್ಲಿ ಪ್ರೈಮರಿ ಡೆಸ್ಮೋನೋರಿಯಾ ಅಂತ ಮತ್ತು ಸೆಕೆಂಡರಿ ಡೆಸ್ಮೋನೋರಿಯಾ ಎಂದು ಕರೆಯಲಾಗುತ್ತೆ. ಈ ಅವಧಿಯಲ್ಲಿ ಪ್ರೋಸ್ಟ್ಗ್ಲಾಂಟಿನ್ ಎಂಬ ರಾಸಾಯನಿಕ ಉತ್ಪತ್ತಿಯಾಗುತ್ತೆ. ಇದರಿಂದಾಗಿ ಮಹಿಳೆಯರಲ್ಲಿ ಋತುಚಕ್ರದ ಅವಧಿ ಕಷ್ಟವಾಗುತ್ತೆ. ಭಾರತದಲ್ಲಿ ಶೇಕಡ ಮೂವತ್ತಾರು ಪಾಯಿಂಟ್ ಆರರಷ್ಟು ಮಹಿಳೆಯರು ತೀವ್ರವಾದ ರಕ್ತಸ್ರಾವ, ಕಿಬ್ಬೊಟ್ಟೆಯ ನೋವು, ವಿಪರೀತ ಸುಸ್ತು, ಆಯಾಸ, ಸ್ನಾಯು ಸೆಳೆತ, ಬೆನ್ನು ನೋವು, ತಲೆನೋವು ಹಾಗೂ ಮಾನಸಿಕ ಕಿರಿಕಿರಿಯಿಂದ ಪರಿತಪಿಸುವುದು ಇದೆ. ಇವರಿಗೆ ತಮ್ಮ ದೈನಂದಿನ ಕೆಲಸವನ್ನ ಮಾಡಿಕೊಳ್ಳೋದು ಕಷ್ಟವಾಗುತ್ತೆ. ಈ ಸ್ಥಿತಿಯಲ್ಲಿ ಇರುವವರಿಗೆ ಚಿಕಿತ್ಸೆಯ ಅಗತ್ಯವಿರುತ್ತೆ. ಜೊತೆಗೆ ಆ ದಿನಗಳಲ್ಲಿ ವಿಶ್ರಾಂತಿಯೂ ಬೇಕೇ ಬೇಕು. ಹಾಗಾದ್ರೆ ವರ್ಕ್ ಫ್ರಮ್ ಹೋಮ್ ಹೇಗೆ? ಕೆಲವೊಮ್ಮೆ ಬಹಳ ನಿರ್ಣಾಯಕ ಹುದ್ದೆಗಳಲ್ಲಿರುವ ಮಹಿಳೆಯರಿಗೆ ಆ ಸಮಯದಲ್ಲಿ ರಜೆ ಪಡೆಯುವುದಕ್ಕೆ ಸಾಧ್ಯವೇ ಆಗದೆ ಇರಬಹುದು. ಹೀಗಿದ್ದಾಗ ಮನೆಯಿಂದಲೇ ಕಚೇರಿ ಕೆಲಸ ಮಾಡೋದಕ್ಕೆ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅವಕಾಶ ಇರಬೇಕು. ಕೆಲಸದ ಸ್ವಭಾವವನ್ನ ಅಗತ್ಯವನ್ನ ಆಧರಿಸಿ ಆಕೆ ಮನೆಯಿಂದ ಕೆಲ ಗಂಟೆ ಕೆಲಸ ಮಾಡಿ ವಿಶ್ರಾಂತಿ ಪಡಿಬಹುದು. ಇದರಿಂದ ಅನಿವಾರ್ಯ ಕೆಲಸಗಳನ್ನ ಪೂರ್ಣಗೊಳಿಸುವ ಜೊತೆಗೆ ತನ್ನ ಯೋಗಕ್ಷೇಮವನ್ನ ನೋಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಈ ಕ್ರಮ ಅನೇಕ ಖಾಸಗಿ ಸಂಸ್ಥೆಗಳಲ್ಲಿ ಜಾರಿಯಲ್ಲಿದೆ. ನಮ್ಮಲ್ಲಿ ಅನಿವಾರ್ಯ ರಜೆ ಎಂಬ ಪ್ರಯೋಗ ಚಾಲ್ತಿಯಲ್ಲಿದೆ. ಸಿಎಲ್ ಅಂತ ಹೇಳಿದ್ರೆ ಸಾಮಾನ್ಯ ರಜೆ ಅಥವಾ ಎಸ್ಎಲ್ ಅಂದ್ರೆ ಅನಾರೋಗ್ಯ ನಿಮಿತ್ತ ರಜೆಗಳನ್ನ ಈ ವರ್ಗದಲ್ಲಿ ತೆಗೆದುಕೊಳ್ಳಬಹುದು. ಅನಿವಾರ್ಯ ಕಾರಣದ ಆಧಾರದಲ್ಲಿ ಅವರು ಮನೆಯಿಂದಲೇ ಕಚೇರಿ ಕೆಲಸ ಮಾಡಬಹುದು. ಇನ್ನು ಮಹಿಳಾ ಉದ್ಯೋಗಿಗಳು ತಿಂಗಳಲ್ಲಿ ಆ ಒಂದು ಅಥವಾ ಎರಡು ದಿನ ಈ ವರ್ಗದಲ್ಲಿ ವರ್ಕ್ ಫ್ರಮ್ ಹೋಮ್ ತೆಗೆದುಕೊಳ್ಳೋದುಂಟು. ಆದ್ರೆ ಇದಕ್ಕೆ ನಿರ್ದಿಷ್ಟವಾದ ನಿಯಮಗಳು ರೂಪುಗೊಂಡಿಲ್ಲ. ಎಲ್ಲ ಹೊಂದಾಣಿಕೆಯ ಮೇರೆಗೆ ನಡೀತಾ ಇದೆ. ಇದು ಕಾನೂನು ವ್ಯಾಪ್ತಿಗೆ ಒಳಪಟ್ರೆ ಹೆಚ್ಚು ಉಪಯುಕ್ತ. ಈ ರಜೆ ಇನ್ನು ನಮ್ಮಲ್ಲಿ ಜಾರಿಯಾಗಿಲ್ಲ. ಯಾಕಂದ್ರೆ ಕುಹುಕದ ಮಾತುಗಳು, ಅಪಹಾಸ್ಯ, ಅನುಕಂಪಗಳು ಒಟ್ಟೊಟ್ಟಿಗೆ ಹೊರತು ಬರ್ತಾ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಚರ್ಚೆ ಕೂಡ ಆಗುತ್ತೆ. ಪುರುಷ ಸಹೋದ್ಯೋಗಿಗಳಿಗೆ, ಮೇಲ್ವಿಚಾರಕರಿಗೆ ಆ ರಜೆಯನ್ನ ಕೇಳೋದೇ ಸವಾಲು. ನೀವು ಅದೇ ಕಾರಣಕ್ಕೆ ರಜೆ ಕೇಳಿದ್ದೀರಿ ಅಂತ ಯಾವ ಗ್ಯಾರಂಟಿ ಅಂತ ಏನಾದ್ರೂ ಅವರು ಪ್ರಶ್ನೆ ಮಾಡಿದ್ರೆ ಇದು ಸಿಕ್ಕಾಪಟ್ಟೆ ಗೊಂದಲಕ್ಕೆ ಈಡಾಗುತ್ತೆ. ಆ ರಜೆಗಳ ಬಗ್ಗೆ ಸಹೋದ್ಯೋಗಿಗಳು ಕಿರಿಕಿರಿ ಮಾಡಬಹುದು, ಹಾಸ್ಯ ಮಾಡಬಹುದು ಅನ್ನುವ ಅಣುಕು ಅನೇಕರದ್ದು. ಆದ್ರೆ ಮುಟ್ಟಿನ ರಜೆ ಪಡೆಯುವುದಕ್ಕೆ ನಾಚಿಕೆ ಪಡಬೇಕಾಗಿಲ್ಲ, ಎದುರು ಕಡೆ ಹೋಗಿ ನಿಂತ್ಕೊಂಡು ಪರವಾನಗಿ ಕೇಳಬೇಕಾಗಿಲ್ಲ. ಇದು ಇನ್ಎಕ್ಸ್ಪ್ಲಿಕೇಬಲ್ ರೀಸನ್, ಅಂದ್ರೆ ವಿವರಿಸಲಾಗದ ಕಾರಣ. ಇದನ್ನ ವಿವರಿಸಲಾಗದ ಕಾರಣ ಎನ್ನುವ ವರ್ಗಕ್ಕೆ ಸೇರಿಸಬೇಕು. ಮಹಿಳಾ ಉದ್ಯೋಗಿಗಳು ತಮಗೆ ವಿವರಿಸಲಾಗದ ಕಾರಣದ ರಜೆ ಬೇಕು ಅಂತ ಮನೆಯಿಂದಲೇ ಸಂದೇಶ ಅಥವಾ ಇಮೇಲ್ ಕಳುಹಿಸುವುದಕ್ಕೆ ಅವಕಾಶ ನೀಡಬೇಕು. ಇನ್ನು ಇದು ಇನ್ನು ಚರ್ಚೆಯ ಹಂತದಲ್ಲಿ ಇರೋದ್ರಿಂದ ಎಲ್ಲ ಅಂಶಗಳನ್ನ ಗಮನಿಸಿ ನಿಯಮ ರೂಪಿಸಬೇಕು. ತಾಯ್ತನದ ರಜೆ ಇರುವ ಹಾಗೆ ಮುಟ್ಟಿನ ಸಂದರ್ಭದಲ್ಲಿಯೂ ಕನಿಷ್ಠ ಒಂದು ದಿನವಾದರೂ ಇಂಥ ರಜೆ ಬೇಕು. ಆದ್ರೆ ಒಂದೇ ವಿಭಾಗದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ರು, ಇಬ್ಬರಿಗೂ ಮುಟ್ಟಿನ ಸಂದರ್ಭ ಬಂದ್ರೆ ಆಗ ವಿರಾಮದ ಅವಧಿ ಹಾಗೂ ದಿನವನ್ನ ಅವರಿಬ್ಬರ ನಿರ್ಣಯಕ್ಕೆ ಬಿಟ್ಟುಬಿಡಬೇಕು. ಅವರು ಪರಸ್ಪರ ಮಾತನಾಡಿಕೊಂಡು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ರಜೆಯನ್ನ ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ.